ಎಲ್ಲ ವಕೀಲ ಮಿತ್ರರೇ ಮತ್ತು ಬಾಂಧವರೇ,
ನಾನು ಬಂದಿದ್ದು ಬೆಂಗಳೂರಿಗೆ ಹೋಗಿದ್ದೆ ಕಣೆ ಇವತ್ತು.
ಅದೇ ರೀತಿಯಲ್ಲಿ ಈ ಜಿಲ್ಲಾ ನ್ಯಾಯಾಲಯದ
ಆಯ್ತು, ಹೋಗ್ಬಿಟ್ಟು ನಾನು ಬೆಳಗ್ಗೆ ಹೋಗಿದ್ದೆ ಬೆಂಗಳೂರಿಗೆ.
ಸರ್ಕಾರಿ ನೌಕರ ಬಾಂಧವರೇ,
ಇಳ್ದು ಮೆಜೆಸ್ಟಿಕ್ಕಲ್ಲಿ ಒಂದು ಲೊಕೇಶನ್ ಕಳಿಸಿದ ತಕ್ಷಣ
ಅದೇ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರುವಂತಹ ಎಲ್ಲ ನನ್ನ ನ್ಯಾಯಾಧೀಶ ಮಿತ್ರರೇ,
ಕಳಿಸ್ತಾ ಇದ್ರೆ ಅಷ್ಟೇ ವ್ಯವಸ್ಥೆ. ಮೆಸೇಜ್.
ಈ ದಿನದ ವಿಷಯದ ಬಗ್ಗೆ ಈ ವೇದಿಕೆಯ ಮೇಲೆ ಮಾತನಾಡಬೇಕು ಅಂತ ಹೇಳಿದರೆ ವಿಷಯದ ಹಿಡಿತ ಮತ್ತು ಭಾಷೆಯ ಹಿಡಿತ ಬಹಳ ಪ್ರಮುಖವಾಗಿರಬೇಕಾಗತ್ತೆ.
ಹಾಂ, ಬೇಕಾದ್ರೆ ಸ್ಕ್ರೀನ್ಶಾಟ್ ಕಳಿಸ್ತೀನಿ ನೋಡು.
ನನ್ನನ್ನು ಈ ಒಂದು
ನನ್ನ ಫೋನಲ್ಲಿ ಕೊಟ್ಬಿಟ್ಟೆ ಕಣ ನೀನು.
ಕಾರ್ಯಕ್ರಮಕ್ಕೆ ಆಹ್ವಾನಿಸುವುದಕ್ಕಿಂತ ಮುಂಚಿತವಾಗಿ ಕೆಲವು ವಕೀಲ ಮಿತ್ರರು ನನ್ನ ಚೇಂಬರ್ಗೆ ಬಂದು ವಿನಂತಿಯನ್ನು ಮಾಡಿಕೊಂಡ್ರು.
ಇಲ್ಲ, ನಿಮಗೆ ಸ್ಕ್ರೀನ್ಶಾಟ್ ಕಳಿಸ್ತೀನಿ ನೋಡು.
ಅದರಲ್ಲಿ ಗೋವಿಂದ ಅಂತಕ್ಕಂಥ ಒಬ್ಬ ವಕೀಲರು ಸಹ ಅವರ ಜೊತೆಯಲ್ಲಿ ಇದ್ದರು.
ಎಲ್ಲಿದೆಯಾ? ಯಾವ್ದು ಅಗ್ರಹಾರ?
ಆದರೆ ಈ ವಿಷಯದ ಬಗ್ಗೆ ಮಾತನಾಡಬೇಕಂತ ಹೇಳಿದ್ರೆ ಒಂದು ಕಡೆ ಅಂಬೇಡ್ಕರ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್,
ಹೌದಾ? ನಾನು ಇಲ್ಲೇ ಇದ್ದೀನಿ ಕಣೋ, ಕೋರ್ಟಲ್ಲಿ. ಕೋರ್ಟಲ್ಲಿ ಇವೆಂಟಲ್ಲಿ ಇದ್ದೀನಿ.
ಇನ್ನೊಂದು ಕಡೆ Constitution of India.
ನಿಜ
Constitution of India and Doctor Baba Saheb Ambedkar is nothing but as two faces of the same coins and equally fundamental rights and duties.
ನಿಜವಾಗ್ಲೂ ಇಲ್ಲ.
And so also there shall be some humanisms and human qualities. The language in English, equally the language in Kannada, the subject commanding, it is not so easy for delivering a speech in this unique function, because it is one thirty-fourth of birth anniversary of great person in this world. ಆದರೂ ಸಹ ಸಾಧ್ಯವಾದಷ್ಟು ನಾನು ಅದನ್ನು ಪ್ರಯತ್ನ ಪಡ್ತೀನಿ. ಏಕೆಂದರೆ ಅವರಿಗೆ ಸರಿಸಮನಾದಂತಹ ವ್ಯಕ್ತಿಯನ್ನು ನಾನು ಯಾವುದೇ ರೀತಿಯಲ್ಲಿ ಹೋಲಿಸೋದಕ್ಕೆ ಸಾಧ್ಯವೇ ಇಲ್ಲ.
ಅವರು ಒಬ್ಬರು ಮಾನವತಾವಾದಿ. ಮಾನವತಾವಾದಿಯ ಸಮಕಾಲಿ ಸಮಕಾಲೀನದಲ್ಲಿ ಹೋಲಿಸಿಕೊಳ್ಳಲಾದರೆ ಹನ್ನೆರಡನೇ ಶತಮಾನದಲ್ಲಿದ್ದಂತಹ ಬಸವಣ್ಣನವರು, ಅದೇ ರೀತಿಯಲ್ಲಿ ಧರ್ಮ ಪ್ರಚಾರ ಮಾಡಲು ಬಂದಂತಹ ಯಾವುದೇ ವ್ಯಕ್ತಿ ಆಗಿರಲಿ, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಹಾಗೂ ಅದೇ ರೀತಿಯಲ್ಲಿ ಮಹಾ ನಾಯಕರುಗಳು ಆಯಾಯ ಧರ್ಮದಲ್ಲಿ. ಆದರೆ ಈ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಎಲ್ಲರ ಕಾರ್ಯಕ್ರಮದ ಭಾಷಣವನ್ನು ಕೇಳಲು ಬಂದಿರುವಂತಹ ಮತ್ತು ಅದನ್ನು ಪ್ರಿಂಟ್ ಮಾಡುವಂತಹ print media and electronic media ಅವರಲ್ಲಿ ಬಹಳ ಜವಾಬ್ದಾರಿಯುತವಾದಂತಹ ಕೆಲಸ ಇರ್ತದೆ. ನಾವು ಏನು ಡೆಲಿವರಿ ಮಾಡ್ತೀವಿ ಅದನ್ನೇ ಅಷ್ಟೇ ಪ್ರಿಂಟ್ ಮಾಡಿದ್ರೆ ಸಾಕು, ಅದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಬೇರೆ ರೀತಿಯಲ್ಲಿ ಸ್ಪೈಸಸ್ ಹಾಕುವುದು ಬೇಡ. ಯಾಕೆಂತ ಹೇಳಿದ್ರೆ ನಾವು ಬೆಳಿಗ್ಗೆ ಎಲ್ಲ ವರ್ನಾಕ್ಯುಲರ್ಸ್ ಲ್ಯಾಂಗ್ವೇಜನ್ನು ನೋಡಿದಾಗ ಒಂದು ಲ್ಯಾಂಗ್ವೇಜಲ್ಲಿರ್ತಕ್ಕಂಥ ಪತ್ರಿಕೆಯ ವಿಷಯ ಇನ್ನೊಂದು ಲ್ಯಾಂಗ್ವೇಜ್ ಇರ್ತಕ್ಕಂಥ ಪತ್ರಿಕೆಗೆ ತದ್ವಿರುದ್ಧವಾಗಿರ್ತದೆ ಒಂದೊಂದು ಸಾರಿ. ಅದಕ್ಕೋಸ್ಕರ ನಾವು ಯಾವುದೇ ವಿಷಯವನ್ನು ಡೆಲಿವರ್ ಮಾಡ್ತೀವಿ ಅಷ್ಟು ವಿಷಯವನ್ನು ಯಥಾವತ್ತಾಗಿ ಕನ್ನಡ ಭಾಷೆಯಿಂದ ಆಂಗ್ಲ ಭಾಷೆಗೆ ಅಥವಾ ಆಂಗ್ಲ ಭಾಷೆಯಿಂದ ಕನ್ನಡ ಭಾಷೆಗೆ ಅದನ್ನು ತರ್ಜುಮೆ ಮಾಡಿ ಸಮಾಜದಲ್ಲಿ ನೋಡುವಂತಹ ಎಲ್ಲ ವ್ಯಕ್ತಿಗಳಿಗೆ, ಅದನ್ನು ಓದುವಂತಹ ಎಲ್ಲ ಓದುಗರಿಗೆ ಅದನ್ನು ನೀವು ನೀಡಿದರೆ ಸಾಕು.
ಆ ಚೇರ್ ತಗೋಬಾ, ನೀನು ಕೂತಿದ್ದಲ್ಲ ಆ ಚೇರ್ ತಗೋಬಾ. ಅಲ್ಲಿ ಬ್ಯಾಗ್ ಐತಲ್ಲ, ಬ್ಯಾಗ್ ಇಳಿಸ್ಬಿಟ್ಟು ಅಲ್ಲಿ ಕೂತ್ಕೊ ನೀನು. ಚೇರ್ ತಗೋ. ಹೇಳೇನಕ್ಕೆ?
ಯಾಕೆಂತ ಹೇಳಿದ್ರೆ Press Trust of India and Press Council of India ಅಂತಕ್ಕಂಥ ಎರಡು ಗೈಡ್ಲೈನ್ಸ್ ಇದೆ. ಆ ಗೈಡ್ಲೈನ್ಸನ್ನು ನಾವೇನಾದ್ರು ಸಂಪೂರ್ಣವಾಗಿ ಯಥಾವತ್ತಾಗಿ ಮನಸ್ಪೂರ್ವಕವಾಗಿ ನಾವು ನೋಡಿದ್ದೆ ಆದಲ್ಲಿ ಒಬ್ಬ ಜರ್ನಲಿಸ್ಟ್ರವರ ಒಂದು ಹಿತಿಮಿತಿ ಎಷ್ಟಿದೆ ಅನ್ನೋದು ಆ ಗೈಡ್ಲೈನ್ಸ್ನಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಆದ್ರಿಂದ ಈ ವಿಷಯವನ್ನು ಫಸ್ಟ್ ನಿಮ್ಮಲ್ಲಿ ಬಿತ್ತರಿಸಿ ತದನಂತರ ನಾನು ಈ ಮುಖ್ಯ ವಿಷಯಕ್ಕೆ ನಾನು ಹೋಗ್ತಾ ಇದ್ದೀನಿ. ಆದರೆ ಇಲ್ಲಿ ಕೆಲವು ಗೀತೆಗಳನ್ನು ಹೇಳಿದ್ರು. ಅದಕ್ಕಿಂತ ತದನಂತರ ಅವನು ತನ್ನ ಹೆಂಡತಿ ಮಕ್ಕಳನ್ನೆಲ್ಲ ತೊರೆದು ಮಧ್ಯರಾತ್ರಿ ಕಾಡಿನಿಂದ ನಾಡಿನಿಂದ ಕಾಡಿನತ್ತ ಹೋಗ್ಬಿಡ್ತಾರೆ. ಯಾಕೆ ಹೋಗ್ತಾರೆ ಅವರು ಅಂತ ಹೇಳಿದ್ರೆ ಒಂದೇ ಒಂದು ತುಣುಕನ್ನು ಮಾತ್ರ ನಿಮ್ಮ ಮುಂದೆ ಇಡ್ತೀನಿ. ಈಗ ಅದು ನೇಪಾಳ ಮತ್ತು ಭಾರತ ದೇಶದ ನಡುವೆ ಇರ್ತಕ್ಕಂತಹ ಒಂದು ಭೂಪ್ರದೇಶ. ಅಲ್ಲಿ ಇವರು ಕಾಡ್ ನಾಡಿನಿಂದ ಕಾಡಿನತ್ತ ಹೋಗಿ ತಮ್ಮ ಜೀವನದಲ್ಲಿ ಏನು ಕಹಿ ಅನುಭವಗಳನ್ನು ಕಂಡಿರ್ತಾರೆ, ಅದರ ಮುಕ್ತಿಯನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಹೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಸತತವಾಗಿ ತಮ್ಮ ತಪಸ್ಸನ್ನು ಆಚರಿಸಿದ್ರು ಸಹ ಮಾಡಿದ್ರು ಸಹ ಅವರಿಗೆ ಮುಕ್ತಿ ಸಿಗೋದಿಲ್ಲ.
ಅವರು ಸುಮಾರು ಆರು ವರ್ಷಗಳ ಕಾಲ ಸತತವಾಗಿ ತಪಸ್ಸನ್ನು ಮಾಡ್ತಾರೆ. ಅವರು ಒಂದು ದಿನಕ್ಕೆ ಒಂದೇ ಒಂದು ಗ್ರೈನ್ಸ್ ಮಾತ್ರ ತಗೋತಾ ಇರ್ತಾರೆ. ಅದು ಹಾರ್ಸ್ ಗ್ರೈನ್ ಆದ್ರೆ ಒಂದೇ ಒಂದು ಹಾರ್ಸ್ ಗ್ರೈನ್, ಗ್ರೀನ್ ಗ್ರೈನ್ ಆಯ್ತು ಅಂತ ಹೇಳಿದ್ರೆ ಒಂದೇ ಒಂದು ಹಸಿರು ಕಾಳು, ಒಂದೇ ಒಂದು ಡ್ರಾಪ್ಸ್ ವಾಟರ್ ತಕೊಂಡ್ರೆ ಅದೊಂದು ದಿನ ಮಾತ್ರ ಅವರಿಗೆ ಪೂರ್ತಿ ಆಹಾರವಾಗಿರ್ತದೆ. ಇಂಥ ಸಂದರ್ಭದಲ್ಲಿ ಅತ ಅಷ್ಟು ಸತತವಾಗಿ ತಪಸ್ಸನ್ನ ಮಾಡಿದ್ರೂ ಸಹ ಅವರಿಗೆ ಮುಕ್ತಿ ದೊರಕೋದಿಲ್ಲ, ಮೋಕ್ಷನೂ ದೊರಕೋದಿಲ್ಲ. ಅಟೈನಿಂಗ್ ಮೋಕ್ಷ ಅಂತ ನಾವು ಹೇಳ್ತಾ ಇರ್ತೀವಿ ಅಷ್ಟೇನೆ. ಆಗ ಅವರು ಜೀವನದಲ್ಲಿ ಜಸ್ಟ್ ಲೈಕ್ ಒಂದು ಸ್ಕೆಲಿಟನ್, ಒಂದು ಮಾನವನ ಅಂಗಾಂಗವಾದ ರೀತಿಯಲ್ಲಿ ಬಂದು ಆಲದ ಮರದ ಕೆಳಗಡೆ ಸ್ವಲ್ಪ ಉಸಿರನ್ನು ಹಾಡ್ತಾ ಅವರು ಮಲಗಿರ್ತಾರೆ. ಅವರ ಶರೀರ ಸಂಪೂರ್ಣವಾಗಿ ಒಂದು ಸ್ಕೆಲಿಟನ್ ಆಗ್ಬಿಟ್ಟಿರ್ತದೆ. ಅಲ್ಲಿಗೆ ಒಬ್ಬ ಮಹಿಳೆ, ಅವಳ ಹೆಸರು ಸುಜಾತ ಅಂತ ಬರ್ತಾಳೆ. ಅವಳು ತನ್ನ ಕೈನಲ್ಲಿ ಆ ಒಂದು ಆಲದ ಮರವನ್ನ ಪೂಜೆ ಮಾಡೋದಕ್ಕೋಸ್ಕರ ಬರಬೇಕಾದ್ರೆ ತನ್ನ ಕೈನಲ್ಲಿ ಒಂದು ಅಮೃತ ಅಂತಕ್ಕಂಥ ಒಂದು liquid, that is called in Kannada ಪಾಯಸ ಅಂತ ಕರಿತೀವಿ ಅದನ್ನ. ಆ ಒಂದು ಅಲ್ಲಿ ಅಮೃತವೆಂಬ ಪಾಯಸವನ್ನ ತನ್ನ ಕೈನಲ್ಲಿ ತಗೊಂಡು ಬಂದು ಸ್ಕೆಲಿಟನ್ ರೂಪದಲ್ಲಿ ಮಲಗಿರ್ತಕ್ಕಂತಹ ಈ ಬುದ್ಧನಿಗೆ ತನ್ನ ತುಟಿಗೆ ಅದನ್ನ ಹಚ್ಚಿದಾಗ ಅವನಿಗೆ ಉಸಿರು ಬರ್ತದೆ. ಅವನಿಗೆ ಉಸಿರು ಬಂದ ನಂತರ ಅವನು ಮತ್ತೆ ಬುದ್ಧ ಶುದ್ಧೋಧನ ಆಗ್ತಾನೆ. ಆದರೆ ಅವನ ಮೋಕ್ಷವನ್ನ ಮಾತ್ರ ಕಾಣ್ತಾನೆ ಅಷ್ಟೇನೆ. ಸಂಪೂರ್ಣವಾಗಿ ಸಮಸ್ಯೆಯ ಸುಳಿಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರಿಂದನೇ ಈ ಆಲದ ಮರ ಎಲ್ಲ ಜೀವಿ ರಾಶಿಗಳಿಗೂ ಸಹ ಅದು ಆಶ್ರಯವನ್ನು ಕೊಡ್ತದೆ. ಆ ದೃಷ್ಟಿ ಇಟ್ಕೊಂಡೇನೆ ಸಂವಿಧಾನವನ್ನ ತಯಾರು ಮಾಡಿದಂತಹ ಮಹಾನಾಯಕರು ಇದು. ಇವರನ್ನು ನಾವು ಆಲದ ಮರಕ್ಕೆ ಯಾಕೆ ಹೋಲಿಸ್ತೀವಿ ಅಂತ ಹೇಳಿದ್ರೆ ಅದು ಬಿಳುಲು ಬೇರು. ಬಿಳುಲು ಬೇರು ಆ ಒಂದು ತನ್ನ ಮಡದಿ ಮತ್ತು ತನ್ನ ಮಕ್ಕಳಿಗೆ ಸಮಾನವಾಗಿರುವಂತಹದ್ದು. ಈಗಲೂ ಸಹ ಬುದ್ಧನ ಪ್ರತಿಮೆ ಬಸ್ತುವರೆಗೆ ಅದು International Court of Justice at ಹೇಗ್ನಲ್ಲಿದೆ ಅದು. ಯಾಕೆಂದ್ರೆ ಶಾಂತಿಯ ಪ್ರತೀಕವಾಗಿ
ಮಾಡಿಲ್ಲ.
ಆ ರೀತಿ ಒಂದು ಪ್ರತಿಮೆಯನ್ನ ಹಲ್ಲು ಹಿಡಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸವಂತೂ ಅಲ್ಲ. ಅದೇ ರೀತಿ ಬುದ್ಧ ಯಾಕೆ ತನ್ನ ಕಾಡಿನಿಂದ ನಾಡಿನಿಂದ ಕಾಡಿನತ್ತೆ ಹೋದ ಮತ್ತು ಕಾಡಿನಿಂದ ಹೇಗೆ ಈ ರೀತಿ ಬಂದ ಪ್ರಣಯ ಅವನು ಬಂದ. ಅಲ್ಲಿ ಒಂದು ನದಿ ಇದೆ, ಆ ನದಿ ರೋಹಿಣಿ ನದಿ. ಆ ರೋಹಿಣಿ ನದಿ in the month of June and July ಸಂಪೂರ್ಣವಾಗಿ ವರುಣನ ಕೃಪೆಯಿಂದ ಮಳೆ ಸಂಪೂರ್ಣವಾಗಿ ನದಿ ಹತ್ ಹರಿತಾ ಇರ್ತದೆ, ಜಸ್ಟ್ ಲೈಕ್ ನಮ್ಮಲ್ಲಿ ಕಾವೇರಿ ನದಿ ಇದ್ದಂಗೆ. ಆಗ ಅಲ್ಲಿ ನಾಗಾ ಕ್ಲಾನ್ಸ್ ಮತ್ತು ಸಕ್ಯ ಕ್ಲಾನ್ಸ್ ಅಂತ ಎರಡು ವರ್ಗ ಇರ್ತದೆ. ಆ ನದಿಯ ದಡದಲ್ಲಿ ವಾಸವಾಗಿರ್ತಕ್ಕಂಥ ಎರಡು ವರ್ಗದ ಜನರು in the month of June and ಜುಲೈನಲ್ಲಿ ಒಳ್ಳೆ ನೀರು ಬಂದಿದೆ, ಆ ನೀರನ್ನು ನಾವು ಯಾವ ರೀತಿ ಹಂಚ್ಕೋಬೇಕು, ಭಾಗ ಮಾಡ್ಕೋಬೇಕು ಅಂತ ಹೇಳಿ ಒಂದು ಸಣ್ಣ ಸಮಸ್ಯೆಯನ್ನು ಸೃಷ್ಟಿ ಮಾಡ್ತಾರೆ. ಆ ಸೃಷ್ಟಿ ಮಾಡಿದಂಥ ಸಂದರ್ಭದಲ್ಲಿ ಈಗ ನಾಗಾ ಕ್ಲಾನ್ಸ್ ಈ ವರ್ಗದ ಆರ್ಗನೈಸೇಷನ್ ಮೆಂಬರ್ ಆಗಿರ್ತಾರೆ ಯಾರು ಈ ಬುದ್ಧ ಇವರು. ಇವರು ನೀರಿಗೋಸ್ಕರ ನೀವು ಇಷ್ಟೊಂದು ಕಲಹವನ್ನು ಮಾಡಿಕೊಳ್ಳೋದು ಸೂಕ್ತವಲ್ಲ ಅಂತ ಹೇಳಿದ ತಕ್ಷಣ ಅವರನ್ನ ಆ ಮೆಂಬರ್ಶಿಪ್ ಇಂದ ಡಿಸ್ಮಿಸ್ ಮಾಡಿ ಕಳಿಸಿಬಿಡ್ತಾರೆ. ಆಗ ಡಿಸ್ಮಿಸ್ ಮಾಡಿದ ತಕ್ಷಣದಲ್ಲೇ ಅವರು ಈ ನಾಡಿನಿಂದ ಕಾಡಿನತ್ತ ತನ್ನ ಜೀವನದ ಪ್ರ- ಪ್ರಯಾಣವನ್ನು ಬೆಳೆಸಿಬಿಡ್ತಾರೆ. ಅದಕ್ಕೋಸ್ಕರನೇ ಬುದ್ಧ ಎಲ್ಲವನ್ನೂ ತೊರೆದು, ತೊರೆಯೋದಕ್ಕಿಂತ ಮುಂಚಿತವಾಗಿ ಸಾರಥಿ ಚೆನ್ನನ ಜೊತೆಯಲ್ಲಿ ತನ್ನ ಪ್ರದಕ್ಷಿಣೆಯನ್ನ ಆ ಒಂದು ಕಾಲೋನಿಯಲ್ಲಿ ಮಾಡಿದಾಗ ಅಲ್ಲಿ ನೋಡಿದಂತಹ ಕೆಲವು ವಿಷಯಗಳು, ಒಬ್ಬ ಸತ್ತ ವ್ಯಕ್ತಿ ಅವನು ಹೊತ್ಕೊಂಡು ಹೋಗ್ತಕ್ಕಂಥದ್ದು, ಒಬ್ಬ ರೋಗಗ್ರಸ್ತ ವ್ಯಕ್ತಿ ಮತ್ತು ಇನ್ನೊಬ್ಬ ಸುಖಕರವಾಗಿದ್ದಂತಹ ವ್ಯಕ್ತಿ, ಇದನ್ನೆಲ್ಲ ನೋಡಿದಾಗ ಹೇಳ್ತಾರೆ. ಇದನ್ನೆಲ್ಲ ನೋಡಿದ ನಂತರ ಆ ಸಾರಥಿ ಚೆನ್ನನನ್ನು ಕೇಳ್ತಾರೆ, ಇಲ್ಲಿ ಒಬ್ಬ ವ್ಯಕ್ತಿ ಕುಳಿತಿದ್ದಾನಲ್ಲ, ಇವನು ಯಾರು ಅಂತ. ಇವನು ಭಿಕ್ಷುಕ. ಯಾಕೆ ಭಿಕ್ಷುಕ ಇಲ್ಲಿ ಕುಳಿತಿದ್ದಾನೆ? ಅವನು ಕಡು ಬಡತನದಲ್ಲಿ ಬೈತಾ ಇದ್ದಾನೆ, ಅದಕ್ಕೋಸ್ಕರ ಅವನು ಇಲ್ಲಿ ಕುಳಿತಿದ್ದಾನೆ. ಹೌದಾ, ಮನುಷ್ಯ ಜನ್ಮದಲ್ಲಿ ಭಿಕ್ಷುಕರು ಇದ್ದಾರಾ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಭಿಕ್ಷುಕರನ್ನ ಅವರು ನೋಡಿರೋದಿಲ್ಲ. ಇನ್ನೊಂದು ಸ್ವಲ್ಪ ದೂರ ಹೋದ ತಕ್ಷಣ ಅಲ್ಲಿ ಒಬ್ಬ ರೋಗಗ್ರಸ್ತ ನರಳ್ತಾ ಬಿದ್ದಿರ್ತಾನೆ. ಇವನು ಯಾರು ಅಂತ ಕೇಳ್ತಾರೆ. ಇವನು ಮನುಷ್ಯ, ಇವನಿಗೆ ರೋಗ ಬಂದಿದೆ, ಆ ರೋಗದಿಂದ ನರಳ್ತಾ ಇದ್ದಾನೆ. ಹೌದಾ, ಮನುಷ್ಯನಿಗೆ ರೋಗನೂ ಬರ್ತಾ ಇದೀಯಾ, ಹೌದಾ ಅಂತ ಮುಂದೆ ಹೋಗ್ತಾನೆ. ಸ್ವಲ್ಪ ಮುಂದೆ ಹೋದಾಗ ಅಲ್ಲಿ ಒಬ್ಬ ಬಹಳ ಸುಖಜೀವಿ, ಸುಖಜೀವಿ ಆಗಿದ್ಕೊಂಡು ಬಹಳ ಸಂತೋಷಭರಿತವಾಗಿರ್ತಾನೆ. ಇವನು ಯಾರು ಅಂತ ಕೇಳ್ತಾರೆ. ಇವನು ಸಹ ಮನುಷ್ಯನೇ, ಇವನಿಗೆ ಎಲ್ಲಾ ಸೌಕರ್ಯಗಳು ಚೆನ್ನಾಗಿದೆ, ಆದ್ರಿಂದ ಇಷ್ಟೊಂದು ಅಸನ್ಮುಖಿಯಾಗಿದ್ದಾನೆ ಅಂತ ಹೇಳ್ತಾರೆ. ಓ, ಮನುಷ್ಯ ಜೀವನದಲ್ಲಿ ಬಹಳ ಸುಖ ಶಾಂತಿ ನೆಮ್ಮದಿಯಿಂದ ಇರೋರು ಇದ್ದಾರಾ ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋದಾಗ ಅಲ್ಲಿ ಒಬ್ಬ ವ್ಯಕ್ತಿಯ ಶವವನ್ನ ನಾಲ್ಕು ಜನ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ಇವ್ರು ಯಾರು ಅಂತ ಕೇಳ್ತಾರೆ. ಮನುಷ್ಯನಿಗೆ ಪ್ರಾಣ ಬರ ಪ್ರಾಣ ಇದೆ, ಪ್ರಾಣ ಹೋದ ನಂತರ ಅವರು ಶವವಾಗ್ತಾರೆ, ಅವ್ರನ್ನ ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಮನುಷ್ಯನಿಗೆ ಜೀವ ಬಂದು ಜೀವವೂ ಸಹ ಹೋಗುತ್ತಾ? ಈ ನಾಲ್ಕು ವಿಷಯಗಳನ್ನ ತನ್ನ ಕಣ್ಣಾರೆ ನೋಡಿದಾಗ ಬುದ್ಧ ತನ್ನ ಜೀವನದ ಶೈಲಿಯನ್ನೇ ಸಂಪೂರ್ಣವಾಗಿ ಬದಲಾವಣೆ ಮಾಡಿಕೊಂಡು ಅವರು ನಾಡಿನಿಂದ ಕಾಡಿನತ್ತ ಹೋಗಿ ಮೋಕ್ಷವನ್ನು ಪಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಮತ್ತು ಮೋಕ್ಷದ ಜೊತೆಗೆ ಅಟೈನಿಂಗ್ ಮೋಕ್ಷ ಅಂತ ನಾವು ಕರಿತೀವಿ ಅಷ್ಟೇನೆ. ಇದನ್ನೆಲ್ಲ ನೋಡಿದಂತಹ, ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಒಂದು ಕ- ಇದನ್ನು ನಾನು ಕನ್ವರ್ಸನ್ ಅಂತ ಹೇಳೋದಿಲ್ಲ, ಹಿಂದೂ ಧರ್ಮದಿಂದ ಬೌದ್ಧ ಬೌದ್ಧ ಧರ್ಮಕ್ಕೆ ಅವರು ಪರಿವರ್ತನೆ ಹೊಂದ್ಕೊಳ್ತಾರೆ. ಬೌದ್ಧ ಧರ್ಮದಲ್ಲಿ ಕೆಲವು ಸಾಕಷ್ಟು ವಿಷಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಅದನ್ನು ಸಂಪೂರ್ಣವಾಗಿ ಮನದಟ್ಟು ಮಾಡಿಕೊಂಡು ನಮಗೆ ಸತ್ಯವನ್ನು ನಾವು ಪರೀಕ್ಷೆ ಮಾಡಬೇಕಾಗತ್ತೆ ಮತ್ತು ಸತ್ಯಕ್ಕೆ ನಾವು ಸಾರ್ಥಕವಾದಂತಹ ಜೀವನ ನಡೆಸಬೇಕಾಗಿತ್ತೆ ಎಂದು ಹೇಳಿ ಅವರು ಈ ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಅವರು ಕೊನೆಯ ತನ್ನ ಜೀವನದಲ್ಲಿ ಅವರು ಪರಿವರ್ತನೆ ಆಗ್ತಾರೆ.
ಸಾಕಷ್ಟು ಜನಗಳ ಜೊತೆಯಲ್ಲಿ ನಾಗಪುರದಲ್ಲಿ. ಇದು ನಿಜವಾದಂತಹ ಇತಿಹಾಸದ ಒಂದು ಈ ಬುದ್ಧಂ ಶರಣಂ ಗಚ್ಚಾಮಿ ಧರ್ಮಂ ಶರಣಂ ಗಚ್ಚಾಮಿ ಅಂತಕ್ಕಂಥ ಶ್ಲೋಕವನ್ನು ಹೇಳಿದ ಮೇಲೆ ಆ ಶ್ಲೋಕಕ್ಕೆ ಅನುಗುಣವಾಗಿ ನಾವು ಯಾವುದೇ ಭೀಮಸೇನ ಭೀಮಸೇನೆಯ ಪ್ರವರ್ತಕರು, ಅದರ ಸದಸ್ಯರು, ನಾವು ಅದನ್ನು ಸಂಪೂರ್ಣವಾಗಿ ಚಾಚು ತಪ್ಪದೆ ಪಾಲಿಸ್ತಕ್ಕಂತಹ ದೃಢವಾದ ಮನಸ್ಸನ್ನು ಕೊಡು ದೇವರೇ ಅಂತ ಕೇಳ್ಕೋಬೇಕು. ದೇವರು ಅಂದ್ರೆ ಬೇರೆ ಏನೂ ಅಲ್ಲ, ದೇಹವಿಲ್ಲದವನು, ವರ್ಣಭೇದ ನೀತಿ ಇಲ್ಲದವನು, ರುಜುವತ್ತಾದ ಸ್ಥಳದಲ್ಲಿ ಇಲ್ಲದೆ ಇರ್ತಕ್ಕಂಥವನು. ಈ ಮೂರು ಗುಣಗಳನ್ನು ಯಾರು ಒಳಗೊಂಡಿರ್ತಾರೆ ಅವರನ್ನು ಮಾತ್ರ ನಾವು ದೇವರು ಅಂತ ಕರಿತೀವಿ. ಆದರೆ ಇವತ್ತು ನಾನು ಮಾತನಾಡಬೇಕಾದಂತಹ ವಿಷಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದು ಬಂದ ದಾರಿ. ಅವರು ನಡೆದು ಬಂದ ದಾರಿಯ ಬಗ್ಗೆ ನಾನು ಹೇಳಬೇಕಂತ ಹೇಳಿದ್ರೆ ಕೆಲವು ಟೈಮಲ್ಲಿ ಇಂಗ್ಲೀಷ್ ವರ್ಷನ್ನಲ್ಲೂ ಹೇಳಬೇಕಾಗತ್ತೆ, ಅದನ್ನು ಯಥಾವತ್ತಾಗಿ ಕನ್ನಡ ವರ್ಷನ್ಗೂ ಸಹ ನಾನು ಟ್ರಾನ್ಸ್ಲೇಟ್ ಮಾಡಿ ಹೇಳಬೇಕಾಗತ್ತೆ. ಅದಕ್ಕೋಸ್ಕರ ನಾನು ವಿಷಯದ ಹಿಡಿತ ಮತ್ತು ಭಾಷೆಯ ಹಿಡಿತವನ್ನು ನಾನು ಜೊತೆಯಲ್ಲೇ ತಗೊಂಡು ಹೋಗ್ಬೇಕಾಗತ್ತೆ. Doctor Bhimrao Ramji Ambedkar was born on fourteenth of April eighteen ninety-one, hailed as the architect of the Indian Constitution, was a distinguished jurist. He was a social reformer.
Sorry testament to nations, commitment to justice, liberty, equality and fraternity. ಗೌರವಾನ್ವಿತ ನ್ಯಾಯಮೂರ್ತಿಗಳು ಹಾಗೂ ಇನ್ನು ಮಾತನಾಡಲಿಕ್ಕಿರುವವರು ಎಲ್ಲರೂ ಕೂಡ ಇಂದು ಅಂಬೇಡ್ಕರ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ತಾರೆ. ನಮ್ಮ ಗೌರವಾನ್ವಿತ ನ್ಯಾಯಮೂರ್ತಿಯವರು ಮಾತಾಡಿದ ನಂತರ ನಾನು ಮಾತಾಡಲ್ಲ ಅಂತ ಹೇಳಿದೆ, ಯಾಕೆಂದ್ರೆ ನನಗೆ ಮಾತಾಡ್ಲಿಕ್ಕೆ ಏನೂ ಉಳಿಸಿಲ್ಲ. ಅವರು ಅವರಂಥ ಮಾತುಗಾರ ಮಾತಾಡಿದ ನಂತರ ನಮ್ಮ ಮಾತು ಎಲ್ಲರಿಗೆ ಸಪ್ಪೆ ಕೂಡ ಆಗ್ತದೆ ಅಂತ ನಾನು ಬೇಡ ಅಂತ ಹಿಂಜರಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಎಷ್ಟು ಮಾತಾಡಿದ್ರು ಕಡಿಮೆನೆ. ಅವರು ಅದ್ಭುತವಾದ ಮಹಾನ್ ವ್ಯಕ್ತಿ. ಅವರಿಗೆ ಜಾತಿ ಆಧಾರದಲ್ಲಿ ಬಹಳಷ್ಟು ಕಷ್ಟಗಳು ಬಂದರೂ ಅವರಿಂದ ಹುಟ್ಟಿಕೊಂಡ ಕೃತಿಗಳು ಹಲವಾರು. ಅವುಗಳು ಎನಿಲೇಷನ್ ಆಫ್ ಕಾಸ್ಟ್, ಇದರಲ್ಲಿ ಜಾತಿ ನಿರ್ಮೂಲನದ ಬಗ್ಗೆ ಬರೆದಿರುತ್ತಾರೆ. Problems of the rupees, the Buddha and his Dhamma, who are the Shudras, caste in India, Pakistan or partition of India, ಹೀಗೆ ಹತ್ತು ಹಲವು. ಈ ಒಂದು ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಒಂದು ವಾರ ಹಿಂದೆ ನಡೆದ ಪಹಲ್ಗಾಮ್ ದಾಳಿಯು ಸನ್ಮಾನ್ಯರು ಬರೆದಂತಹ Pakistan or partition of India ಇದರ ಕಡೆ ನನ್ನ ಚಿತ್ತ ಹರಿಯುವಂತೆ ಮಾಡಿತು.
ಇದರ ಬಗ್ಗೆ ನೋಡಿದಾಗ ಸನ್ಮಾನ್ಯರು ದೇಶ ವಿಭಜನೆಯಾಗು ಇಂದಾಗುವ ಆರ್ಥಿಕ, ರಾಜಕೀಯ, ಸಾಂಸ್ಕೃತಿಕ ಲಾಭ ನಷ್ಟಗಳ ವಿಚಾರಗಳನ್ನು ಮಂಡಿಸಿ ದೇಶದ ಹಿಂದೂ ಮತ್ತು ಮುಸಲ್ಮಾನ ಬಂಧುಗಳಿಗೆ ಒಂಬತ್ತು ಪ್ರಶ್ನೆಗಳನ್ನು ಹೇಳಿದ್ದು, ಅದನ್ನು ಅವರು ವಕೀಲ ವೃತ್ತಿ ಮಾಡ್ತಾ ಇದ್ದುದರಿಂದ ಇಶ್ಯೂಸ್ ಅಂತ ಬರೆದು ಅವರ ಚಿಂತನೆಗೆ ಮತ್ತು ತೀರ್ಪಿಗೆ ನೀಡಿದ್ದಾರೆ. ಅದಕ್ಕಾಗಿಯೇ ಮೊದಲಿಗೆ ಈ ಪುಸ್ತಕದಲ್ಲಿ ಅವರು ಪೀಠಿಕೆಯಲ್ಲಿ ಈ ರೀತಿ ಹೇಳಿದ್ದಾರೆ: I have an open mind, though not an empty mind. A person with an open mind is always the subject of congratulations. While this may be so, it must at the same time be realized that an open mind may also be an empty mind, and that such an open mind, if it is a happy condition, is also a very dangerous condition for a man to be in. A disaster may easily overtake a man with an empty mind. Such a person is like a ship without ballast and without rudder. It can have no direction. It may float, but may also suffer a shipwreck against a rock for want of direction. ಹಾಗೆಯೇ ಅವರು ಮುಂದುವರೆದು ಹೇಳ್ತಾರೆ, ಈ ಈ ಕೃತಿಯಲ್ಲಿ ತಾವು ಓದುಗರಿಗೆ ಬೇಕಾದಂಥ ಅಗತ್ಯವಿರುವ ಮತ್ತು ಮುಖ್ಯವಾದ ಎಲ್ಲ ಪರಿಕಳ ಪರಿಕರಗಳನ್ನು ಒದಗಿಸಿದ್ದು, ತಾವು ಯಾರ ಮೇಲೆ ಕೂಡ ತಮ್ಮ ಅಭಿಪ್ರಾಯವನ್ನು ಹೇರಿಲ್ಲ ಎಂದು ಭಾವಿಸುವುದಾಗಿ ಮತ್ತು ಈ ಒಂಬತ್ತು ಪ್ರಶ್ನೆಗಳನ್ನು ಓದುಗರ ಮುಂದೆ ತಮ್ಮದೇ ಆದ ಅಭಿಪ್ರಾಯವನ್ನು ಮತ್ತು ತೀರ್ಪನ್ನು ಹೊಂದಲು ನೀಡುತ್ತಿರುವುದಾಗಿ ಕೂಡ ಅವರು ಹೇಳ್ತಾರೆ. ಅಂದರೆ ಈ ಪುಸ್ತಕದಲ್ಲಿ ಹೇಳಿರುವ ವಿಚಾರದ ಬಗ್ಗೆ ಪ್ರಭಾವಕ್ಕೊಳಗಾಗದೆ ತಮ್ಮ ತಮ್ಮ ಅಭಿಪ್ರಾಯ ತೀರ್ಪನ್ನು ತೆಗೆದುಕೊಳ್ಳಿ ಎಂದು ಅವರು ಹೇಳಿರುತ್ತಾರೆ. ಹಾಗಾಗಿ ಇದು ಅವರ ಮಹಾನ್ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ಇದು ಅವರ ಎಲ್ಲಾ ಕೃತಿಗಳಿಗೂ ಅನ್ವಯಿಸ್ ಅನ್ವಯಿಸುತ್ತದೆ ಎಂದರೆ ಖಂಡಿತ ತಪ್ಪಾಗಲಾರದು.
ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅನುಸರಣೆ ಮಾಡ್ತಾ ಇರ್ತಕ್ಕಂಥವ್ರು ಅಥವಾ ಅವ್ರ ಮೇಲೆ ಅಭಿಮಾನ ಇಟ್ಕೊಂಡಿರ್ತಕ್ಕಂಥವ್ರು ಒಬ್ಬರನ್ನೊಬ್ರು ಭೇಟಿ ಆದಾಗ ಜೈ ಭೀಮ್ ಅಂತ ಹೇಳಿ ಗ್ರೀಟ್ ಮಾಡ್ತೀವಿ. Good morning, good evening, hello ಅನ್ನೋದ್ರ ಬದಲು ಜೈ ಭೀಮ್ ಅಂತ ಗ್ರೀಟ್ ಮಾಡ್ತೀವಿ. ಜೈ ಭೀಮ್ ಅಂತಕ್ಕಂಥದ್ದು ಒಂದು ಹೆಸರಲ್ಲ, ಒಬ್ಬ ವ್ಯಕ್ತಿಯ ಹೆಸರಲ್ಲ, ಅದೊಂದು ಸಿದ್ಧಾಂತ. ಅದೇನು ಸಿದ್ಧಾಂತ ಅಂದ್ರೆ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಮತ್ತು ನ್ಯಾಯವನ್ನ ನಾನು ಒಪ್ತೀನಿ ಮತ್ತು ಗೌರವಿಸ್ತೀನಿ ಮತ್ತು ಅದನ್ನ ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕೂಡ ಒಪ್ಪಿ ಗೌರವಿಸಿ ಅದನ್ನ ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ನಾನು ಈ ಕಡೆಯಿಂದ ಜೈ ಭೀಮ್ ಅಂದ್ರೆ ನೀನ ನೀವು ಆ ಕಡೆಯಿಂದ ಜೈ ಭೀಮ್ ಅಂತ ಹೇಳ್ತಕ್ಕಂಥ ಒಂದು ಒಪ್ಪಂದ ಅದು. ಹಾಗಾಗಿ ಜೈ ಭೀಮ್ ಅಂತಕ್ಕಂಥದ್ದು ಒಂದು ಸಿದ್ಧಾಂತ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಮತ್ತು ನ್ಯಾಯ ಏನು ಸಂವಿಧಾನದ ಆಧಾರ ಸ್ತಂಭಗಳಿದೆಯೋ ಅದನ್ನು ನಾನು ಒಪ್ತೀನಿ, ಗೌರವಿಸ್ತೀನಿ ಮತ್ತು ಸ್ಥಾಪನೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕೂಡ ಒಪ್ಪಿ ಗೌರವಿಸಿ ಸ್ಥಾಪನೆ ಮಾಡುವಂಥದ್ದೇ ಜೈ ಭೀಮ್, ಅದು ಭೀಮ ಮಾರ್ಗ ಅಂತಕ್ಕಂಥದ್ದು. ಹಾಗಾಗಿ ಜೈ ಭೀಮ್ ಈಗ ಎಲ್ಲರೂ ಹೇಳಿದ್ರಿ, thank you so much. Bhima ಮಾರ್ಗ ನಂಬಿ ಆಗಿ ಸ್ವಾವಲಂಬಿ ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಸತ್ಯವನ್ನು ಸತ್ಯವೆಂದು ಹೇಳುವ ನಾವು ಸತ್ಯಮೇವ ಜಯತೆ ಎಂದು ಬಾಳುವ. ಸತ್ಯವನ್ನು ಸತ್ಯವೆಂದು ಹೇಳುವ ನಾವು ಸತ್ಯಮೇವ ಜಯತೆ ಎಂದು ಬಾಳುವ. ಜನ್ಮ ಸಿದ್ಧ ವ್ಯಕ್ತಿಗನತೆ ಭೀಮ ಕೊಟ್ಟ ಸರ್ವ ಸಮತೆ, ಜನ್ಮ ಸಿದ್ಧ ವ್ಯಕ್ತಿಗನತೆ ಭೀಮ ಕೊಟ್ಟ ಸರ್ವ ಸಮತೆ, ಸಂವಿಧಾನಬದ್ಧ ಎಂದು ಸಾರುವ ಸದಾ ಭೀಮ ಮಾರ್ಗದಲ್ಲೇ ಮುಂದೆ ಸಾಗುವ. ಸಂವಿಧಾನಬದ್ಧ ಎಂದು ಸಾರುವ ಸದಾ ಭೀಮ ಮಾರ್ಗದಲ್ಲೇ ಮುಂದೆ ಸಾಗುವ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಸಮಾಜದ ಏಳ್ಗೆಗಾಗಿ ದುಡಿಯುವ ನಾವು ಕರ್ತವ್ಯಶೀಲರಾಗಿ ಬಾಳುವ. ಸಮಾಜದ ಏಳ್ಗೆಗಾಗಿ ದುಡಿಯುವ ನಾವು ಕರ್ತವ್ಯಶೀಲರಾಗಿ ಬಾಳುವ.
ಸನ್ಮಾನಕ್ಕೆ ಆಸೆ ಪಡದೆ ಅಪಮಾನಕ್ಕೆ ಅಂಜದೆ, ಸನ್ಮಾನಕ್ಕೆ ಆಸೆ ಪಡದೆ ಅಪಮಾನಕ್ಕೆ ಅಂಜದೆ, ದುಡಿದು ಧನ್ಯರಾಗುವ ಬಿಸಿಲು ಮಳೆಯ ಲೆಕ್ಕಿಸದೆ, ದುಡಿದು ಧನ್ಯರಾಗುವ ಬಿಸಿಲು ಮಳೆಯ ಲೆಕ್ಕಿಸದೆ, ಮಡಿದು ಮಾನ್ಯರಾಗುವ ಅನ್ಯದಾರಿ ಹಿಡಿಯದೆ, ಮಡಿದು ಮಾನ್ಯರಾಗುವ ಅನ್ಯದಾರಿ ಹಿಡಿಯದೆ, ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ಲೋಕ ಮೆಚ್ಚುವಂತ ಜನನಾಯಕರಾಗುವ, ಭೀಮನಿಚ್ಛೆಯನ್ನು ಜಗಕ್ಕೆಲ್ಲ ಸಾರುವ, ಲೋಕ ಮೆಚ್ಚುವಂತ ಜನಸೇವಕರಾಗುವ, ಭೀಮನಿಚ್ಛೆಯನ್ನು ಜಗಕ್ಕೆಲ್ಲ ಸಾರುವ, ನಿಸ್ವಾರ್ಥ ಪ್ರಾಮಾಣಿಕ ಬುದ್ಧ ಭೂಮಿ ಇರುವ ತನಕ ಸಕಲ ತ್ಯಾಗಗಳಿಗೂ ಸಿದ್ಧರಾಗುವ, ಸದಾ ಭೀಮ ಮಾರ್ಗದಲ್ಲೇ ಗೆಲುವ ಕಾಣುವ, ಸಕಲ ತ್ಯಾಗಗಳಿಗೂ ಸಿದ್ಧರಾಗುವ, ಸದಾ ಭೀಮ ಮಾರ್ಗದಲ್ಲೇ ಗೆಲುವ ಕಾಣುವ, ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ, ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ, ನಡೆವುದೆಮ್ಮ ಮನದ ಇಂಗಿತ, ಅಂತ ಧೀರ ಜನಕ್ಕೆ ಭೀಮ ಸ್ವಾಗತ. ಭೀಮ ಮಾರ್ಗ ನಂಬಿ ಆಗಿ ಸ್ವಾವಲಂಬಿ. ಜೈ ಭೀಮ್.
ಬೇಕಾದ್ರೆ ಅವರೇ ಪ್ರಮುಖ ಪಾತ್ರಧಾರಿಗಳು, ಅವರೇ ಸ್ಫೂರ್ತಿ. ಇನ್ನು ಮುಂದೆನೂ ಇವೆಲ್ಲ ಈ ಥರ ಮಾಡ್ಕೊಂಡು ಹೋಗ್ತೀವಿ ಅಂತ ನಂಬಿಕೆ ನನಗಿದೆ. ಅಂಬೇಡ್ಕರ್ ಅವ್ರ ಬಗ್ಗೆ ಈ ಮನ ತೊಳೆದು ನಿಮ್ಮಷ್ಟು ಜ್ಞಾನ ನನಗಿಲ್ಲ, ಆದರೆ ಒಂದು ಎರಡು ಮಾತು ಪ್ರಸ್ತುತ ಅನಿಸುತ್ತೆ, ಅದನ್ನು ಹೇಳ್ತೀನಿ. ಅಂಬೇಡ್ಕರ್ ಅವರು ಕೇವಲ ದಲಿತರಿಗಷ್ಟೇ ಸಹಾಯ ಮಾಡಿದ್ರು ಅನ್ನೋ ಭಾವನೆ ಇವತ್ತು ಹೋಗ್ತಿದೆ ಅಂತ ಹೇಳ್ತಾರಲ್ಲ, ನಮ್ಮ ಆರ್ ಆರ್ ರಮೇಶ್ ಅದನ್ನು ಅನುಮೋದಿಸ್ತೀನಿ. ನಮ್ಮ ಜಸ್ಟಿಸ್ ಸೋಮಶೇಖರ್ ಸಾಹೇಬ್ರು ಹೇಳಿದ ಎಲ್ಲ ವಿಚಾರಗಳನ್ನು ಅನುಮೋದಿಸ್ತೀನಿ. ನಮ್ಮ ಉಷಾರಾಣಿ ಸಾಹೇಬರು ಹೇಳಿದ ಎಲ್ಲ ವಿಚಾರಗಳನ್ನು ಅನುಮೋದಿಸ್ತೀನಿ. ಅವ್ರು ಹೇಳಿದ ಒಳ್ಳೆ ಮಾತು ಎಲ್ಲ ಕಟು ಸತ್ಯ. ಜೊತೆಗೆ ಉಷಾರಾಣಿ ಮೇಡಮ್ ಸಾಹೇಬ್ರು ಹೇಳಿದ್ರು ಎಂಥ ವಿಷನ್ ಇತ್ತು ಅಂಬೇಡ್ಕರ್ ಅವರಿಗೆ ಅನ್ನೋದನ್ನ ನಾವು ಇವತ್ತು ನೆನೆಸ್ಕೋಬೇಕಾಗುತ್ತೆ. ಬಹಳ ಪ್ರಸ್ತುತ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಅವರು ಆ ಪಾರ್ಟಿಷನ್ ಆಫ್ ಇಂಡಿಯಾದಲ್ಲಿ ಪಾಕಿಸ್ತಾನದ ಬಗ್ಗೆ ಥಾಟ್ಸ್ ಏನಿತ್ತು ಈ ದಿನಕ್ಕೆ ಬಹಳ ಪ್ರಸ್ತುತ. ಅವ್ರು ಹೇಳ್ದಂಗೆ ನಾವು ನಡ್ಕೊಂಡಿದ್ರೆ ಆಗಿನ ಕಾಲದಲ್ಲಿ ಅವ್ರೆಲ್ಲ ನಮ್ಗೆ ಹೆಮ್ಮೆ ಆಗಿರ್ಬಿಡ್ತಿದ್ರು. ನಾಲ್ಕು ಬೇರೆ ದೌರ್ಭಾಗ್ಯ ಇನ್ನೊಂದಾದರೂ ಅವರ ಥಾಟ್ಸ್ ಏನಿದೆ, especially on Pakistan, partition of India, ಅದನ್ನು ಅರ್ಥ ಮಾಡ್ಕೊಂಡ್ರೆ ನಿಜವಾದ ಗೌರವ ಸಮರ್ಪಣೆ.
ಅಂಬೇಡ್ಕರ್ ಅವರ ಆರಾಧನೆ ಆಗುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಅವರು ಅವರ ಆರಾಧನೆ ಮಾಡೋದು ಅಷ್ಟೇ ಸಾಲದು, ಅವರ ಅನುಸರಣೆ ಅನುಕರಣೆ ನಾವು ಮಾಡಬೇಕು ಅಂತ ಪುಟ್ಟಸ್ವಾಮಿ ಸರ್ ಹೇಳ್ತಾ ಇದ್ರು. ಆ ಇನ್ವಿಟೇಷನ್ ಕೂಡ ಬಂದಾಗ ಅವ್ರ ಅನುಕರಣೆನ ನಾವು ಮಾಡೋಣ. ಅವ್ರ ಲೈಫ್ ಪುಸ್ತಕ ಹೇಗಿತ್ತು ಅದನ್ನೆಲ್ಲ ಆ ಪುಸ್ತಕನ ನಾವು ಅಧ್ಯಾಯ, ಅದು ಅಧ್ಯಾಯದ ಸಂಕೇತ, ಜ್ಞಾನಕೋಶದ ಒಂದು ಸಂಕೇತ, ಅದನ್ನು ನಾವು ಅನುಕರಣೆ ಮಾಡೋಣ. ಜೊತೆಗೆ ಅಂಬೇಡ್ಕರ್ ಅವರು ಅಧ್ಯಯನಶೀಲರಾಗಿದ್ರು ಅಂತ ಬಹಳ ಮನುಷ್ಯರು ಬಹಳ ತಿಳ್ಕೊಂಡಿದ್ದಾರೆ ಅವ್ರ ಬಗ್ಗೆ. ಇವತ್ತು ಬಹಳ ಉತ್ಸುಕತೆಯಿಂದ ಕಾಯ್ತಾ ಇದ್ದೆ. ನಮ್ಮ ದುರದೃಷ್ಟವಶಾತ್ ಭಾಷಣ ಕೊಡೋಕ್ಕಾಗಲಿಲ್ಲ ಸ್ನೇಹಿತರೆ. ಮುಂದೊಂದು ದಿನ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದು ವರ್ಕ್ಶಾಪನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮೆಲ್ಲ ವಕೀಲರಿಗೆ ಅವ್ರು ಯಾವ ರೀತಿ ಸ್ಫೂರ್ತಿನೇ. ಆಗ ನಿಮ್ಮನ್ನು ಮತ್ತೆ ಟ್ರೈ ಮಾಡ್ಕೋತೀವಿ. ಪುಟ್ಟರಂಗವ್ರ ಕೋಟೇಶ್ವರ ಅವರಾಗಲಿ, ಕಲ್ಪನವ್ರು ಆ ಕಡೆ ಮತ್ತೆ ಕರ್ಸೋಣ. ಈ ಬೆಂಗಳೂರಿನಲ್ಲಿ ಆರು ವರ್ಷ ದುಡಿತಾ ಇದ್ದೀವಿ ಜನ, ಅವ್ರನ್ನ ಅನುಸರಣೆ ಮಾಡ್ಕೊ ಅನುಸರಣೆ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.